ಹ್ಮ್ ಹ್ಮ್. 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 ಆ, ಯಾರ್ರೀ ನೀವು? ಏನ್ ಬೇಕು?
ಮೇಡಮ್, ನೀವು ಸೂಪರ್ ಮಾರ್ಕೆಟಿಂದ ತಾನೇ ಬರ್ತಾ ಇದ್ದೀರಾ? ನಾನು ನಿಮ್ಮನ್ನು ಫಾಲೋ ಮಾಡ್ಕೊಂಬಂದೆ ಮೇಡಮ್.
ಹೌದಾ?
ಹ್ಞೂ
ನಿನಗೇನಾದ್ರೂ ತಲೆ ಕೆಟ್ಟೋಯ್ತೇನೋ? ನನ್ ಯಾಕೋ ಇಷ್ಟು ದೂರ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ಯಾ? ಸ್ವಲ್ಪ ಹೇಳೋದನ್ನ ಸರಿಯಾಗ್ ಅರ್ಥ ಆಗೋ ಥರ ಹೇಳು.
ಮೇಡಮ್, ನಾನು ರೋಡ್ ಮೇಲೆ ನಡ್ಕೊಂಬರ್ಬೇಕಾದ್ರೆ ನಿಮ್ಮ ಬ್ಯಾಗಿಂದ ಒಂದು ಚೈನ್ ಕೆಳಗೆ ಬಿದ್ದಿದ್ದು ನೋಡಿದ್ನೆ. ಅದನ್ನು ನೋಡದೆ ನೀವು ಹೋಗ್ತಾ ಇದ್ರಿ.
ಹ್ಮ್.
ನಿಮ್ಮನ್ನ ನಾನು ಕಿರ್ಚ್ಕೊಂಡು ಕರಿತಾನೇ ಇದ್ದೆ, ಆದರೆ ಎಷ್ಟು ಕರೆದ್ರೂ ತಿರುಗಿ ನೋಡಲೇ ಇಲ್ಲ ಮೇಡಮ್. ಅದಕ್ಕೆ ನಾನು ನಿಮ್ಮನ್ನ ಎಷ್ಟು ದೂರ ಫಾಲೋ ಮಾಡ್ಕೊಂಡೇ ಬಂದೆ ಮೇಡಮ್. ನನಗೆ ಕೆಳಗೆ ಸಿಕ್ಕಿರೋ ಈ ಚೈನು ನಿಮ್ದಾ ಬೇರೆಯವ್ರದಾ ಅಂತ ಸ್ವಲ್ಪ ನೋಡಿ ಹೇಳ್ತೀರಾ ಮೇಡಮ್?
ಹ್ಮ್. ಚೈನಾ ಕೊಡಿ ನೋಡೋಣ.
ಹ್ಞೂ
ಹ್ಮ್, ಏನಪ್ಪಾ ಇದು? ನೋಡಕ್ಕೆ ಗೋಲ್ಡ್ ಚೈನ್ ಥರಾನೇ ಇದೆ. ಇದು ನಮ್ದಂತ ಹೇಳಿ ಹೇಗಾದ್ರೂ ಈ ಚೈನ್ನ ಪಟಾಯಿಸ್ಕೋಬೇಕು.
ಮೇಡಮ್, ನೋಡಾಯ್ತಾ?
ಹ್ಮ್?
ಇದು ನಿಮ್ಮ ಚೈನೇನಾ?
ಇದು ನನ್ ಚೈನೇ ರೀ. ಇದು ಎಲ್ಲಿ ಬಿತ್ತು ಅಂತ ಗೊತ್ತಾಗ್ದೇ ಮನೆ ಫುಲ್ಲು ಹುಡ್ಕಿ ತಲೆನೋವೇ ಬಂದ್ಬಿಡ್ತು ರೀ.
ಹ್ಞೂ ಹ್ಞೂ
ದೇವ್ರ್ ಥರ ಈ ಚೈನ್ನ ತಿರ್ಗಾ ತಂದ್ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬಾನೇ thanks ರೀ.
ಹ್ಞೂ ಓಕೆ ಮೇಡಮ್, ಪರವಾಗಿಲ್ಲ, ಇರಲಿ. ನಾನು ನಿಮ್ಮ ಚೈನ ತಿರ್ಗಾ ಕೊಟ್ಟಿದ್ದೀನಿ, ಬರೀ thanks ಮಾತ್ರನೇ ಹೇಳ್ತೀರಾ?
ಹಾಗಂದ್ರೆ? ಹಾಗಾದ್ರೆ ನಿಮಗೆ ಬೇರೆ ಏನಾದ್ರೂ ಬೇಕಿತ್ತೇನ್ರಿ?
ನಿಮ್ಮ ಕಾಸ್ಟ್ಲಿ ಚೈನ ತಿರ್ಗಾ ಕೊಟ್ಟು ನಾನು ಹೆಲ್ಪ್ ಮಾಡಿದ್ದೀನಿ, ದುಡ್ಡೇನಾದರೂ ಕೊಟ್ಟು ಹೆಲ್ಪ್ ಮಾಡ್ಬೋದಲ್ವ ಮೇಡಮ್?
ಏನು ದುಡ್ಡಾ? ಆ ಓಕೆ ಓಕೆ, ಖಂಡಿತ ನಿಮ್ಗ್ ಕೊಡ್ಬೇಕು. ಆದ್ರೆ ನಾರ್ಮಲಾಗ್ ಈ ಥರ ಹೆಲ್ಪ್ ಮಾಡೋರು ನಾವೇನಾದ್ರೂ ಕಾಂಪ್ಲಿಮೆಂಟ್ ಕೊಟ್ರೆ ಇನ್ಸಲ್ಟಾಗ್ ಅಂದ್ಕೋತಾರೆ.
ಹ್ಞೂ
ಅದಕ್ಕೋಸ್ಕರನೇ ನಾನ್ ಯೋಚ್ನೆ ಮಾಡೋದು.
ತಪ್ಪಾಗಿ ತಿಳ್ಕೊಬೇಡಿ ಮೇಡಮ್, ನನ್ನ ಪರಿಸ್ಥಿತಿ ಹಾಗಿದೆ, ಏನಾದರೂ ಕೊಡಿ ಮೇಡಮ್.
ಇಲ್ಲೇ ಇರಿ, ಐದ್ ನಿಮಿಷದಲ್ ಬರ್ತೀನಿ.
ಹ್ಞೂ ಹ್ಞೂ
ತಗೊಳ್ಳಿ, ಇದ್ರಲ್ ಸಾವಿರ ರೂಪಾಯಿ ಇದೆ, ಇಟ್ಕೊಳ್ಳಿ.
Thanks madam. ಈ ಥರ ಸಹಾಯ ಮಾಡೋರಿಗೆ ನೀವು ಏನಾದರೂ ಸಹಾಯ ಮಾಡಿದರೆ ಅವ್ರಿಗೂ ಸ್ವಲ್ಪ ಮನಸ್ಸಿಗೆ ತೃಪ್ತಿಯಾಗಿರುತ್ತೆ ಮೇಡಮ್.
ಪರ್ವಾಗಿಲ್ಲ ರೀ. ಹ್ಮ್. ಆ, ನೀವ್ ಹೇಳಿದ್ದೇ ಸರಿ.
ಹ್ಞೂ
ಇನ್ನು ಮುಂದೆ ನಾನ್ ಖಂಡಿತ ಹೆಲ್ಪ್ ಮಾಡ್ತೀನಿ.
ಸರಿ, ನಾನು ಬರ್ತೀನಿ ಮೇಡಮ್.
ಆಯ್ತು, ಸಂತೋಷ, ಹೋಗ್ಬನ್ನಿ.
ಹ್ಞೂ.
ಹೇಗಿದ್ರೂ ಒಂದ್ ಇಪ್ಪತ್ತ್ ಇಪ್ಪತ್ತೈದು ಗ್ರಾಂ ಆದ್ರೂ ಇರುತ್ತಲ್ಲ?
ಹಾಯ್ ಚಿನ್ನು.
ಆ?
ಹಾಂ
ಹ್ಮ್?
ಹ್ಞೂ
ಹ್ಮ್?
ಹ್ಞೂ ಹಾಂ
ಹ್ಮ್.
ಹ್ಞೂ ಹ್ಞೂ
ಏನಂದ್ರೆ, ಇವತ್ತು ನಿಜ್ವಾಗ್ಲೂ ನನಗೆ ಅದೃಷ್ಟವಾದ್ ದಿನ ಅಂತ ಅನ್ಸತ್ತೆ ರೀ.
ಹ್ಞೂ
ನನಗಿವತ್ತು ದೊಡ್ಡ ಜಾಕ್‌ಪಾಟೇ ಹೊಡ್ದಿದೆ ರೀ.
ಹೌದಾ? ಏನು ಹೇಳ್ತಾ ಇದೀಯಾ?
ಹಾಂ! ನಾನ್ ಬೆಳಿಗ್ಗೆ ಮಾರ್ಕೆಟ್ಟಿಗ್ ಹೋಗಿ ಮನೆಗ್ ಬಂದೆ ರೀ.
ಹ್ಞೂ
ಒಬ್ಬ ನನ್ ಹಿಂದ್ಗಡೆನೇ ಬಂದು ಮೇಡಂ ನಿಮ್ ಚೈನ್ ಕೆಳಗ್ ಬಿದ್ಬಿಡ್ತು ರೀ, ಜಾಗ್ರತೆಯಾಗ್ ಇಟ್ಕೊಳಿ ಅಂತ ಕೊಟ್ಹೋದ ರೀ.
ಹ್ಞೂ
ನಾನ್ ಅವ್ನತ್ರ ಇದ್ದ ಈ ಗೋಲ್ಡ್ ಚೈನ್ನ ತಗೊಂಬಿಟ್ಟು ಅವ್ನಿಗ್ ಸಾವಿರ್ ರೂಪಾಯ್ ಕೊಟ್ಕಳ್ಸ್‌ಬಿಟ್ಟೆ ರೀ.
ಹೌದಾ?
ಆ.
ಸರಿ ಸರಿ, ಆ ಚೈನ್ ನನ್ನ ಹತ್ರ ಕೊಡು.
ಹ್ಮ್.
ಹ್ಞೂ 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 ಏಯ್, ಏನೇ ಇದು?
ಹ್ಮ್ ಹ್ಮ್ ಹ್ಮ್
ಇದು ಗೋಲ್ಡ್ ಚೈನ್ ಥರ ಕಾಣಿಸ್ತಾ ಇಲ್ವೇ? ನಿನಗಿವತ್ತು ಅದೃಷ್ಟವಾದ ದಿನ ಅಲ್ಲ ಕಣೆ, ದುರಾದೃಷ್ಟ ದಿನ ಅಂತ ಅನಿಸುತ್ತೆ.
ಹ್ಮ್. ಏನ್ರಿ ನನಗೇನ್ರಿ ಗೊತ್ತು?
ಹ್ಞೂ
ನಾನ್ ಏನ್ರಿ ಮಾಡೋದು? ಬಂದವ್ನು ನನ್ನತ್ರ ಗೋಲ್ಡ್ ಚೈನ್ ಅಂತಾನೆ ಕೊಟ್ಟೋದ.
ಯಾವನೋ ಒಬ್ಬ ಗೋಲ್ಡ್ ಚೈನ್ ಅಂತ ತೊಗೊಂಡ್ಬಂದು ಕೊಟ್ರೆ ನೀನು ಅದನ್ನ ಹಂಗೆ ನಂಬಿಡ್ತೀಯಾ?
ಹ್ಮ್.
ನಿನಗಿವತ್ತು ಸಾವಿರ ರೂಪಾಯಿ ನಾಮಾನೆ. ಹಾಂ, ಇದು ಗೋಲ್ಡ್ ಚೈನ್ ಅಲ್ಲ ಕಣೆ, ಗೋಲ್ಡ್ ಕವರಿಂಗು. ಇಷ್ಟು ವಯಸ್ಸಾಗಿನೂ ಗೋಲ್ಡ್ ಚೈನ್ಗೂ ಕವರಿಂಗು ವ್ಯತ್ಯಾಸ ಗೊತ್ತಿಲ್ಲ ನಿನಗೆ?
ನನಗದೆಲ್ಲ ಗೊತ್ತಿಲ್ಲ ರೀ.
ಹ್ಞೂ ಈ ಕವರಿಂಗ್ ಚೈನ್ ಅವನು ಗೋಲ್ಡ್ ಚೈನ್ ಅಂತೇಳಿ ನಿನ್ನ ತಲೆಯಲ್ಲಿ ಕಟ್ಬಿಟ್ಟು ಸಾವಿರ ರೂಪಾಯಿ ನಿಂಗೆ ನಾಮ ಹಾಕ್ಬಿಟ್ಟು ಹೋಗ್ಬಿಟ್ಟ.
ಹ್ಮ್.
ಯಾವಾಗಲೂ ಸರಿ, ಬೇರೆಯವ್ರನ್ನ ನಾವು ಒಂದು ವಿಷಯದಲ್ಲಿ ಏಮಾರಿಸ್ಬೇಕು ಅನ್ಕೊಂಡ್ರೆ ನಾವೇ ಏಮಾರ್ ಹೋಗೋದು.
ಹ್ಮ್.